ಇವತ್ತು ಮಾನ್ಯ ಅಧ್ಯಕ್ಷರು ಆದಮೇಲೆ ವಿಧಾನಸೌಧದ ಪಶ್ಚಿಮ ದ್ವಾರ ಸಾಮಾನ್ಯವಾಗಿ ಎಲ್ಲ ಶಾಸಕರುಗಳು ಕೂಡ ಆ ದ್ವಾರದ ಮೂಲಕನೇ ಹೆಚ್ಚು ವಿಧಾನಸಭೆಗೆ ಬರ್ತಕ್ಕಂಥದ್ದು. ಮಂತ್ರಿಗಳು ಕೂಡ ಅವರವರ ಕಚೇರಿಗೆ ಹೋಗ್ತಕ್ಕಂಥದ್ದು. ಆ ದ್ವಾರವನ್ನ ನವೀಕರಣ ಮಾಡಿದ್ದೀರಿ, ಮತ್ತೆ ಅದಕ್ಕೆ ಒಂದು ಹೊಸ ರೂಪವನ್ನು ಕೊಟ್ಟಿದ್ದೀರಿ. ಅದು ಬಹಳ ಸಂತೋಷದ ವಿಚಾರ. ಮತ್ತೆ ನಿಮ್ಮ ಕಾಲದಲ್ಲಿ ಅದನ್ನು ಯೋಚನೆ ಮಾಡಿ ನೀವು ಮಾಡಿರ್ತಕ್ಕಂಥದ್ದು ಬಹಳ ಶ್ಲಾಘನೀಯವಾದಂಥ ವಿಚಾರ. ನಾನು ನಿಮ್ಮ ಜೊತೆಯಲ್ಲಿ ಇವತ್ತು ನಮ್ಮ ವಿಧಾನ ಪರಿಷತ್ತಿನ ಸಭಾಪತಿಯವರ ಜೊತೆಯಲ್ಲಿ ಅದರ ಉದ್ಘಾಟನೆಯನ್ನು ಕೂಡ ಮಾಡಿದ್ದೀನಿ. ಹೊಸ ಕಾರ್ವಿಂಗು ಎಲ್ಲ ಕೆಂಗಲ್ ಹನುಮಂತಯ್ಯನವರು ಮೊದಲೇ ಬಹಳಷ್ಟು ಕಾರ್ವಿಂಗ್ನೆಲ್ಲ ಮಾಡಿಸಿದ್ರು ವಿಧಾನಸೌಧದಲ್ಲಿ. ನೀವು ಇನ್ನು ಸ್ವಲ್ಪ ಜಾಸ್ತಿ ಮಾಡಿಸಿದ್ದೀರಿ. ಅದಕ್ಕಿಂತ ಮುಖ್ಯವಾಗಿ ರೋಸ್ ವುಡ್ಡು ಇದನ್ನ ಮಾಡಿದ್ದೀರಿ, ಬಾಗಿಲು ರೋಸ್ ವುಡ್, ಅದು ಬಹಳ ಆಕರ್ಷಣೀಯವಾಗಿರ್ತಕ್ಕಂಥದ್ದು. ಹಾಗಾಗಿ ಒಂದು ಇನ್ನೂ ಹೆಚ್ಚು ಮೆರುಗನ್ನ ವಿಧಾನಸೌಧಕ್ಕೆ ನೀವು ಕೊಟ್ಟಿದ್ದೀರಿ, ಬಾಗಿಲಿಗೆ ಕೊಟ್ಟಿದ್ದೀರಿ. ಮತ್ತೆ ಅದಕ್ಕಿಂತ ಬಹಳ ಮುಖ್ಯವಾಗಿ ವಿಧಾನಸೌಧದ ಮುಂಭಾಗದಲ್ಲಿ ಕಾನ್ಸ್ಟಿಟ್ಯೂಷನ್ನ ಪ್ರಿಯಾಂಬಲ್ನ ಅಲ್ಲಿ ಇಟ್ಟಿದ್ದೀರಿ. ಅದು ಕೂಡ ಬಹಳ ಒಳ್ಳೆಯದು. ಯಾಕಂದರೆ ನಾವೆಲ್ಲರೂ ಕೂಡ ಕಾನ್ಸ್ಟಿಟ್ಯೂಷನ್ ಮೇಲೆ ಪ್ರಮಾಣವಚನ ಸ್ವೀಕಾರ ಮಾಡೋದು, ಕಾನ್ಸ್ಟಿಟ್ಯೂಷನ್ ರೀತಿಯ ಸರ್ಕಾರವನ್ನು ನಡೆಸಬೇಕಾಗಿರ್ತಕ್ಕಂಥದ್ದು. ಆ ಕಾರಣದಿಂದ ಪ್ರಿಯಾಂಬಲ್ಲು ನಮ್ಮ ಸಂವಿಧಾನ ಎಲ್ರಿಗೂ ಗೊತ್ತಾಗಬೇಕು. ವಿಶೇಷವಾಗಿ ಕಾನೂನು ಮಾಡ್ತಕ್ಕಂಥವ್ರು ನಾವು. ನಾವು ಯಾವುದೇ ಕಾನೂನು ಮಾಡಿದ್ರೂ ಕೂಡ ಸಂವಿಧಾನದ ಚೌಕಟ್ಟಿನಲ್ಲೇ ಕಾನೂನುಗಳನ್ನು ಮಾಡಬೇಕಾಗ್ತದೆ. ಅದಕ್ಕೋಸ್ಕರ ಇದು ಶಾಸಕಾಂಗ ಶಾಸಕಾಂಗ ಕಾನೂನು ಮಾಡ್ತಕ್ಕಂಥ ಅಂಗ ಇದು. ಸೊ ನಾವೆಲ್ಲ ಕಾನೂನು ಮಾಡ್ತಕ್ಕಂಥವ್ರು, ಸಮಾಜದ ಹಿತದೃಷ್ಟಿಯಿಂದ, ಜನರ ಹಿತದೃಷ್ಟಿಯಿಂದ ಕಾನೂನು ಮಾಡ್ತಕ್ಕಂಥವ್ರು. ಅಂಥ ಒಂದು ಜಾಗಕ್ಕೆ ಹೆಚ್ಚು ಮೆರುಗನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೀರಿ. ಅದಕ್ಕೋಸ್ಕರ ನಿಮಗೆ congress ಪಕ್ಷದ ವತಿಯಿಂದ ಮತ್ತು ಸದನದ ವತಿಯಿಂದ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ಒಂದೇ ನಿಮಿಷ.
ತಾವು ಕೂಡ ನಿನ್ನೆ ನನಗೆ ಫೋನ್ ಮಾಡಿ ಇನಾಗ್ರೇಷನ್ ಕರೆದಿದ್ರಿ, ಬಟ್ ನಮ್ಮದು ಹೋರಾಟ ಇತ್ತು, ಅದಕ್ಕೋಸ್ಕರ ನಾವು ಬರೋಕ್ಕಾಗಿಲ್ಲ. ದೂರದಿಂದಾನೇ ನೋಡಿದಿರಿ ನಿಮ್ಮ ಸಮಾರಂಭನ, ಹೊರಗಡೆ ಪ್ರತಿಭಟನೆ ಮಾಡ್ಕೊಂಡು ನೋಡಿದಿರಿ. ಆದರೆ ತಾವು ಹೊಸತನವನ್ನು ತರುವಂಥ ಪ್ರಯತ್ನವನ್ನು ಮಾಡಿದೆ. ನೋಡಿದ್ರೆ ಎಲ್ಲ ಕಡೆನೂ ಟೇಬಲ್ ಇರ್ಬೋದು, ನೆಲ ಹಾಸಿಗೆ ಇರ್ಬೋದು, ಚೇರು, ಮತ್ತು ಮುಖ್ಯವಾಗಿ ಮೇನ್ ಡೋರ್, ಅದೆಲ್ಲ ಒಂದು ಏನೋ ಒಂಥರ ಬೇರೆ ಥರ ಇತ್ತು, ಹೇಳೋದು ಬೇಡ, ಅದು ಬೇರೆ ಥರ ಕಬ್ಬಿಣದ ಒಂದು ಇದು ಇತ್ತು. ಈಗ ಅದಕ್ಕೊಂದು ಕಳೆ ಕಟ್ಟೋ ರೀತಿ ಅದಕ್ಕೆ ಒಂದು ಮೆರುಗನ್ನು ಕೊಟ್ಟಿದ್ದೀರಾ. ಅದೇ ರೀತಿ ಸಂವಿಧಾನದ ಬರಗಳನ್ನು ಕೂಡ ಹಾಕಿದ್ದೀರಾ. ಎಲ್ಲ ಹೊಸತನ ಬಂದಿದೆ. ಊಟದಿಂದ ಹಿಡಿದು ಕೂಡ ಹೊಸತನವನ್ನು ತಂದಿದ್ದೀರಾ ನೀವು. ನಿಮಗೆ ಅಭಿನಂದನೆ ಸಲ್ಲಿಸ್ತೀನಿ. ಆದ್ರೆ ಒಂದು ಸಣ್ಣದೊಂದು ಮಿಸ್ಟೇಕು, ಆ ಗಡಿಯಾರನ ಸ್ವಲ್ಪ ಆ ಅಕ್ಷರಗಳು ಕಾಣ್ತಾ ಇಲ್ಲ ಗಡಿಯಾರದಲ್ಲಿ.
ಓಕೆ
ಅಕ್ಷರ ಕಾಣ್ತಾ ಇಲ್ಲ, ದೂರದಲ್ಲಿರೋ ಮುಳ್ಳುಗಳು ಕಾಣ್ತಾ ಇಲ್ಲ. ಅದೊಂದು ಸ್ವಲ್ಪ ಬದಲಾವಣೆ ಆದರೆ ಎಲ್ಲದೂ ಒಳ್ಳೆದಿದೆ. ತಮಗೆ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೀನಿ.
ಮೊನ್ನೆ ಸಭಾಧ್ಯಕ್ಷರೇ, ಮೊನ್ನೆ ಸಭಾಧ್ಯಕ್ಷರೇ
ಅಧ್ಯಕ್ಷ, ಇಲ್ಲಿ ನ್ಯಾಷನಲ್ ಫ್ಲಾಗ್ ಮಾಡಿದ್ದೀರಾ, ಅದರ ಮಧ್ಯೆ ಒಂದು ಅಶೋಕ ಚಕ್ರ ಹಾಕಿ, ಅವಾಗ ನ್ಯಾಷನಲ್ ಫ್ಲಾಗ್ ಆಗೋದು, ಇಲ್ದವ್ರು congress ಬಾವುಟ ಆಗ್ಬಿಡುತ್ತೆ.
ಓಕೆ ಓ ಆಯ್ತಾಯ್ತು.
ದಯವಿಟ್ಟು ಅದನ್ನ ಮಧ್ಯೆ ಅಶೋಕ ಚಕ್ರ ಹಾಕಿ, ಅಶೋಕ ಚಕ್ರದಲ್ಲಿ ಮಾಡಿ.
ಅಲ್ಲ, ಕರೆಕ್ಟ್ ಸಜೆಷನ್ ಕಾನ್ರೆಡ್.
ಅಲ್ಲ, ಅದಕ್ಕೆ ಸಿಂಬಲ್ಗಳಲ್ಲಿ ಸಿಂಹ
ಅಶೋಕ ಚಕ್ರ ಹಾಕಿದ್ರೆ
ಆಯ್ತು
ಇರ್ತೈತ್ರಿ, ಹತ್ತದ
ಬಹಳ ಒಳ್ಳೆಯದು.
ಇಲ್ಲ ಇಲ್ಲ,
ಗುರುತು ಅದಿಲ್ಲ ಅಲ್ಲಿ.
ಅಶೋಕ
ಅವ್ರ ಮಾತನ್ನ
ಆಯ್ತು, ಅವ್ರು
ಚಕ್ರ ಹಾಕಿ,
ಸ್ವಾಗತಿಸ್ತೀವಿ.
ಹೇಳಿದ್ದಾರೆ, ಅದಕ್ಕೆ ಯಾಕೆ ನೀವು ಮಾತಾಡ್ತೀರಿ? ಅವ್ರು ಸಲಹೆ ಕೊಡ್ಲೇಬಾರ್ದು ಹಾಗಾದ್ರೆ.
ಭಾರತ ಭಾರತ ಅಂದ್ರೆ congress ಅನ್ನೋದು
ಅವ್ರು ಸರಿಯಾದ ಸಲಹೆ ಕೊಟ್ಟಿದ್ದಾರೆ
ಅಶೋಕ ಚಕ್ರ ಹಾಕಿ.
ಒಪ್ಕೊಂಡಿದ್ದಾರೆ ಅವರು.
ನೋಡಿ, ಏನೋ ಸಲಹೆ ಕೊಡಿ, ಅವ್ರನ್ನ ಯಾಕೆ ಟೀಕೆ ಮಾಡ್ತೀರಿ ನೀವು?
ನನ್ನ ಸಲಹೆ ಅದು.
ಆಯ್ತು
ರಾಷ್ಟ್ರಧ್ವಜಕ್ಕೆ ಗೌರವ ಕೊಡ್ಸ
ಇಲ್ಲ ನಾವು ಹಂಗೆ ಇರ್ತೀರಿ ಅಂದ್ರೆ
ಆಯ್ತು ಹೇಳಿದ್ರಲ್ಲ.
ಕೊಡ ಕೆಲಸನ ಮಾಡಿ ಅಂತ ಹೇಳಿದಷ್ಟೇ.
ಅದು ಸಮಾಜಕ್ಕೆ ಗೊತ್ತಾಗ್ಲಿ.
ಮೊನ್ನೆ
ಓಕೆ,
ನನ್ನ ಸಲಹೆ ಅಲ್ಲಿ ದಯಮಾಡಿ ಅಶೋಕ ಚಕ್ರ ಹಾಕಿ.
ಸಭಾಧ್ಯಕ್ಷರೇ ಮೊನ್ನೆ ಸಭಾಧ್ಯಕ್ಷರೇ ಈ ಸಮಯದಲ್ಲಿ ತಮಗೊಂದು ಮನವಿ ಮಾಡ್ಕೊಳ್ತೀನಿ. ಟಿ ಟ್ವೆಂಟಿ ವರ್ಲ್ಡ್ ಕಪ್ ಅನ್ನ ಭಾರತ ಗೆದ್ದಿದೆ. ಆ ಗೆಲುವಲ್ಲಿ ಬಹಳ ಮುಖ್ಯವಾದ ಪಾತ್ರ ವಹಿಸಿರೋದು ನಮ್ಮ karnataka ದ ರಾಹುಲ್ ದ್ರಾವಿಡ್ ಅವರು. ಈ ಸದನ ಈ ಸದನ ರಾಹುಲ್ ದ್ರಾವಿಡ್ ಅವ್ರಿಗೆ, ಭಾರತದ ತಂಡಕ್ಕೆ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸೋದು ನಮ್ಮ ಕರ್ತವ್ಯ. ಇಡೀ ದೇ ಇಡೀ ಪ್ರಪಂಚದಲ್ಲಿ ನಮ್ಗೆ ಹೆಮ್ಮೆ ಬರಂಗ್ ಮಾಡಿದ್ದಾರೆ, ಒಂದು ಹೆಗ್ಗಳಿಕೆ ತೋರಿಸಿದ್ದಾರೆ. ತಮಗೆ ಮನವಿ ಮಾಡ್ಕೊಳ್ತಿದ್ದೀನಿ, ಒಂದು ರೆಸೊಲ್ಯೂಷನ್ ಅನ್ನ ಸದನದಿಂದ ನಾವು ಮಾಡಬೇಕು ಅಂತ.
ಇಲ್ಲ ಇಲ್ಲ, ಅದು ಮಾಡ್ಬೇಕು ತೀರ್ಮಾನ ಮಾಡಿದ್ದೆವು. ಸಂತಾಪ ಎಲ್ಲ ಮುಗಿದಂತ will do it. Good suggestion.
ಮಾನ್ಯ ಇಲ್ಲ ಒಂದೇ ಒಂದು ಸಭಾಧ್ಯಕ್ಷರೇ, ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಪ್ರತಿಪಕ್ಷದ ನಾಯಕರು ಯಾವ ರೀತಿ ಇಲ್ಲಿ ತಾವು ಸಭಾಧ್ಯಕ್ಷ ಸಭಾಧ್ಯಕ್ಷರಾದ ನಂತರ ಆಸ್ಥೆಟಿಕ್ಸ್ನ ಇಂಪ್ರೂವ್ ಮಾಡುವಂಥದ್ದು, ಸಣ್ಣ ಸಣ್ಣ ವಿಚಾರವನ್ನು ಗಮನಿಸಿ ತಾವು ಸಾಕಷ್ಟು ಆಸಕ್ತಿಯನ್ನು ವಹಿಸಿ ಸದನದಲ್ಲಿ ಉತ್ತಮ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ತಾವು ಪ್ರಯತ್ನವನ್ನು ಮಾಡ್ತಿದ್ದೀರಾ. ಆಹಾರದ ವಿಚಾರದಲ್ಲಾಗಲಿ, ಅಟೆಂಡೆನ್ಸ್ ವಿಚಾರದಲ್ಲಾಗಲಿ, ಎಲ್ಲ ರೀತಿ ಶಾಲಾ ಮಕ್ಕಳಿಗೆ ಉತ್ತೇಜನ ಕೊಡೋ ರೀತಿಯಲ್ಲಿ ಉತ್ತೇಜನವನ್ನು ಕೊಡುವಂತ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತಾ ಇದ್ದೀರಿ.
ಕಾಲೇಜನ ಅಂತ ಹೇಳಪ್ಪ, ಇಲ್ಲ ಶಾಲೆಗೆ ಹೋಗ್ತೀವ, ಆಮೇಲೆ ಲಿಕ್ಕರ್
ಶಾಲೆ ಥರನೇ ಆ ರೀತಿ ಆಸಕ್ತಿಯನ್ನು ವಹಿಸಿದ್ದೀರಾ. ಒಟ್ಟಾರೆ ನಿಮ್ಮ ಕಾಳಜಿ ನಿಜಕ್ಕೂ ಶ್ಲಾಘನೀಯ. ಹಾಗಾಗಿ ನಿಮಗೆ ಅಭಿನಂದಿಸಕ್ಕೆ ಇಷ್ಟಪಡ್ತೀನಿ.
ಓಕೆ, ಈಗ ಎಲ್ಲರಿಗೂ ಕೂಡ ಧನ್ಯವಾದಗಳು. ಬಹುಶಃ ಒಂದು ಅಲ್ಲ, ಒಂದು ಸೆಕೆಂಡ್ ಮುಗಿಸಿ.
ಸನ್ಮಾನ್ಯ.
ಈಗ ಒಂದು ಪ್ರಕಟಣೆ ಇದೆ. ಈಗ ಬಹುಶಃ ಇದೆಲ್ಲ ಈ ಕೆಲಸ ಕಾರ್ಯಗಳಾಗಲಿಕ್ಕೆ ಸರ್ಕಾರದ ನಿಮ್ಮೆಲ್ಲರ ಸಹಕಾರದ ಕಾರಣ ಮಾಡಲಿಕ್ಕೆ ಆಯಿತು. ನಮಗೆ ನಿಮಗೆಲ್ಲ ಗೊತ್ತಿದೆ, ವಿಧಾನಸೌಧ ಇಡೀ ರಾಷ್ಟ್ರ ಅಂತಾರಾಷ್ಟ್ರ ಮಟ್ಟದಲ್ಲಿ ನಮ್ಮ ಕಟ್ಟಡಕ್ಕೆ ವಿಷಯ ಗೌರವ ಇದೆ. ಇಲ್ಲಿಗೆ ರಾಷ್ಟ್ರೀಯ ಅಂತಾರಾಷ್ಟ್ರ ಮಟ್ಟದ ಡೆಲಿಗೇಷನ್ ಅವ್ರು ಬರ್ತಾರೆ, ಪ್ರವಾಸಿಗರು ಬರ್ತಾರೆ. ಬರುವಂಥ ಸಂದರ್ಭದಲ್ಲಿ ಹೊರಗೆ ಮಾತ್ರ ಸೌಂದರ್ಯ ಅಲ್ಲ, ಒಳಗಡೆ ಬಂದಾಗಲೂ ಕೂಡ ಆ ಸೌಂದರ್ಯ ಇನ್ನಷ್ಟು ಅವ್ರಿಗೆ ಗೌರವ ಬರೋ ರೀತಿ ಮಾಡಿ ನಮ್ಮೆಲ್ಲರ ಜವಾಬ್ದಾರಿ. ಇದು ಮೊದಲ ಹಂತದ ಸಣ್ಣ ಕೆಲಸ, ಇನ್ನು ಬಹಳಷ್ಟು ಬೇಗ ಆಗ- ಆಗ್ಲಿಕ್ಕಿದೆ ಅಂತ ನಿಮ್ಮೆಲ್ಲ ಸಲಹೆ ಬಹಳ ಉತ್ತಮ ಸಲಹೆ ಸೂಚನೆ ಕೊಟ್ಟಿದ್ದೀರಿ. ಬ- ಅದಕ್ಕಾಗಿ ಬಹುಶಃ ನಿಮ್ಮೆಲ್ಲ ನಿಮ್ಮ ಸಲಹೆ ಸೂಚನೆ ಕೊಡಿ, ಎಲ್ಲಿ ಎಲ್ಲಿ ಇಂಪ್ರೂವ್ಮೆಂಟ್ ಮಾಡ್ಬೇಕಂತೇಳಿ ನಾವು ಸರ್ಕಾರ ಜೊತೆ ಕೂತ್ಕೊಂಡು ಅದನ್ನು ಚರ್ಚೆ ಮಾಡಿ ಅದನ್ನು ಹಂತ ಹಂತವಾಗಿ ಅನುಷ್ಠಾನಕ್ಕೆ ತರೋ ಕೆಲಸ ಮಾಡ್ತೇವೆ.